Hello guys, welcome back to our new video. Good morning. ಈಗ ಬೆಳಗ್ಗೆ 3:30, 3:40 ಎಷ್ಟಾಯಿತು? 3:20, ಸಾರಿ. ನಾವು 2:30ಗೆ ಎದ್ವಿ. ಎದ್ದು ಸ್ನಾನ ಮಾಡಿ ಹೊರಡಿ ಈಗ ಹೋಗ್ತಾ ಇದ್ದೇವೆ. ರೋಡ್ ಫುಲ್ ಖಾಲಿ ಖಾಲಿ ಇದೆ ಆ್ಯಂಡ್ ಫುಲ್ ಒಂದೇ ಒಂದು ಎಂತ ಯಾರು ಸಹ ಇಲ್ಲ ರೋಡಲ್ಲಿ, ಫುಲ್ ಖಾಲಿ ಖಾಲಿ ಇದೆ, ಜನನೇ ಇಲ್ಲ. ಸೊ ಈಗ ಹೋಗಬೇಕು. ಹೊರಗೆ ನಿಲ್ಲಲಿಕ್ಕೆ ಇರ್ಬೋದು, ಯಾಕೆಂದರೆ 4 ಓ ಕ್ಲಾಕಿಗೆ ಓಪನ್ ಅಂತ. ಈಗ 3:20 ಆದದ್ದು. 45 minutes, 40 minutes wait ಮಾಡಲಿಕ್ಕೆ ಸಿಗ್ಬೋದು. ಬಟ್ ಲೈನ್ ಇದ್ದರೆ ಲೇಟ್ ಆಗ್ತದೆ ಅಂತ ಹೇಳಿ ಎಷ್ಟಾಗ್ತದೆ ಅಷ್ಟು ಬೇಗ ಎದ್ದು ಹೊರಡಿದ್ವಿ. ನೋಡಬೇಕಲ್ಲಿ ಹೇಗೆ ಲೈನ್ ಅಂತ. ಆ್ಯಂಡ್ ರಾಮೇಶ್ವರಂ ಟೆಂಪಲ್ ಪ್ಲ್ಯಾನ್ ಮಾಡುವವರು, ಇಲ್ಲಿ ಎಂಟ್ರಿ ಫೀಸ್ ಏನಿಲ್ಲ. ಸೊ ಆದಷ್ಟು ಬೇಗ ಹೋದರೆ ಒಳ್ಳೆಯದು.
50 ರುಪೀಸ್ ಉಂಟಪ್ಪ ಸ್ಫಟಿಕ.
ಆ ಸ್ಫಟಿಕಕ್ಕೆ ಮಾತ್ರ 50 ರುಪೀಸ್ ಇದೆ ಅಂತೆ. ಬೇರೆ ಹೀಗೆ ಬೇಪಲ ಪೋಪಿನ ಕಿಚ್ಚ ಬೇರೆ ಯಾವ ಟೈಮಲ್ಲಿಗೆ ಹೋಗಬೇಕಾದ್ರೆ ಎಂಟ್ರಿ ಫೀಸ್ ಇಲ್ಲ.
ನಾರ್ಮಲ್.
ಬಟ್ ಈಗ ಸ್ಫಟಿಕ ಲಿಂಗ ನೋಡಲಿಕ್ಕೆ ಹೋಗ್ತೇವಲ್ವ, ಅದು ಬೆಳಗ್ಗೆ 4 ಗಂಟೆಗೆ ಟೆಂಪಲ್ ಓಪನ್ ಆಗ್ತದೆ, ಮತ್ತು ತೋರಿಸ್ತಾರೆ. ಸೊ ಎಕ್ಸಾಕ್ಟ್ ಇಬು ಜೈದಿರೆ ಅನ್ನ ಅಂದಿಂದೆ. ಸೊ ಅದಕ್ಕೆ ಇದೆ. ಬಟ್ ಸ್ಫಟಿಕಲಿಂಗ ಏನು ಅಂತ ಗೊತ್ತಿಲ್ಲ ನಮಗೂ. ಬಟ್ ಬೆಳಗ್ಗೆ ಬೇಗ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ರಿಸರ್ಚ್ ಮಾಡಿದ ಪ್ರಕಾರ ಬೆಳಗ್ಗೆ ಬೇಗ ಇದೆ ಅಂತ ಹೇಳಿದರು. ಅದಕ್ಕೆ ಹೋಗ್ತಾ ಇದ್ದೇವೆ ಈಗ ಸದ್ಯಕ್ಕೆ. ಹೋಪ್ ನೀವು ಲಾಸ್ಟ್ ವೀಡಿಯೋ ನೋಡಿದ್ರಿ. ಇನ್ಯಾರು ನಮ್ಮ ಲಾಸ್ಟ್ ವೀಡಿಯೋ ನೋಡಲಿಲ್ಲ, ಅದು ನೋಡಿ. ಯಾಕೆಂದರೆ ಇನ್ ಡೀಟೇಲ್ಸ್ ರಾಮೇಶ್ವರಂ ಪ್ಲ್ಯಾನ್ ಮಾಡುವವರು ಬ್ಯಾಂಗ್ಳೂರಿಂದ ಎಲ್ಲ ಈಚ್ ಆ್ಯಂಡ್ ಎವ್ರಿ ಡೀಟೇಲ್ಸ್ ನಾನು ಹಾಕಿದ್ದೇನೆ ಅದರಲ್ಲಿ. So please do check that. And ಅದರಲ್ಲಿ ಇನ್ನೊಂದು ಹೇಳಿದ್ದೆ ಏನಂದರೆ, ನನ್ನ ಹಸ್ಬೆಂಡ್ ತೀರ್ಥದ್ದು ಬಾಟಲ್ ಬಿಟ್ಟು ಬಂದಿದ್ದಾನೆ ಒಂದು ಶಾಪಲ್ಲಿಂದ. ಅದರ ಡೀಟೇಲ್ಸ್ ನಾನು ಹೇಳಿರಲಿಲ್ಲ. ಅದು ಸಿಗಲೇ ಇಲ್ಲ. ಓಕೆ, ಅದು ಸಿಗಲೇ ಇಲ್ಲ. ಇನ್ನು ನಾವು ಎಲ್ಲ ಟೆಂಪಲ್ಸ್ ಎಲ್ಲ ಮುಗಿಸಿ ಬಂದು ನೋಡಬೇಕಾದ್ರೆ ಶಾಪ್ ಕ್ಲೋಸ್ ಆಗಿತ್ತು. ಸೊ ಎಂಕ್ವೈರಿ ಮಾಡಿದಾಗ ಹೇಳಿದರು ಇವತ್ತು ಬೆಳಗ್ಗೆ 9 ಗಂಟೆಗೆ ಓಪನ್ ಆಗ್ತದೆ ಅಂತ. ಸೊ ನೋಡಿ ಚೆಕ್ ಮಾಡಬೇಕು. ಸೊ ಸಿಗ್ತದೆ ಇಲ್ವಾ ಗೊತ್ತಿಲ್ಲ, ಯಾಕಂದರೆ ತುಂಬ ಕಷ್ಟಪಟ್ಟು ಆ ತೀರ್ಥವನ್ನು ನಾವು ತೆಗೊಂಡಿದ್ವಿ, 22 ಕುಂಡ ತೀರ್ಥ. ಸೊ ನೋಡಬೇಕು, ಸಿಕ್ಕಿದ್ರೆ ಒಳ್ಳೆಯದು. ಆ ದೇವರ ಅನುಗ್ರಹ ಇದ್ದರೆ ಸಿಗ್ತದೆ ಅಷ್ಟೇ ಹೇಳಬೇಕಷ್ಟೇ. ಇವನ ಕೇರ್ಲೆಸ್ಸಿಂದ ಏನು ಹೇಳ್ತಿ, ಸಿಗ್ಬೋದಾ? ಹಾಂ?
ಇಲ್ಲ.
ಸಿಗುದಿಲ್ಲ. ಟೆಂಪಲ್ ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಇದೆ, ಫ್ರೀ ಚಪ್ಪಲ್ ಸ್ಟ್ಯಾಂಡ್. ಇಲ್ಲಿ ಆ್ಯಕ್ಚುಲಿ ಟೆಂಪಲ್ ಇದು ವಿಶೇಷ ಏನಂದರೆ 4 ಫೇಸಿಂಗಲ್ಲಿದೆ, ಸೌತ್, ವೆಸ್ಟ್, ಈಸ್ಟ್, ನಾರ್ತ್ ಅಲ್ಲಿ ಎಲ್ಲ ಓಪನ್ ಇದೆ. ಬಟ್ ನಮಗೆ ಈಗ ಸ್ಫಟಿಕಲಿಂಗಕ್ಕೆ ಈಸ್ಟ್ ಫೇಸಿಂಗ್ಗೆ ಹೋಗಬೇಕು, ಈಸ್ಟ್.
ಎಸ್, ದರ್ಶನ ಎಲ್ಲ ಆಯಿತು, ಆರಾಮ್ಸೆ ಆಯಿತು. ಆ ಸ್ಫಟಿಕಲಿಂಗ ನೋಡಿದ್ವಿ. ಆ್ಯಂಡ್ ಇಲ್ಲಿ ನಾವು ಆಲ್ಮೋಸ್ಟ್ ತ್ರೀ, ಇದು ಫೋರ್ ಜ್ಯೋತಿರ್ಲಿಂಗಾಸ್ ಕಂಪ್ಲೀಟ್ ಆಯಿತು. ಅದೊಂದು ತುಂಬ ತೃಪ್ತಿ ಇದೆ. ನಿಂಗೆ ಹೇಗೆ ಫೀಲ್ ಆಗ್ತಿದೆ?
ಸೂಪರ್ ಸೂಪರ್ ಈಸಿಯಾಗಿ ದರ್ಶನ ಆಯಿತು, ಏನು ಪ್ರಾಬ್ಲಮ್ ಇರಲಿಲ್ಲ. I think 1 ಅವರಲ್ಲೆಲ್ಲ ಆಗಿತ್ತು, not even 1, 45 ಮಿನಿಟ್ಸಲ್ಲೆಲ್ಲ ಆಗಿತ್ತು.
ಅಂದರೆ 50 ರುಪೀಸ್ ಸ್ಫಟಿಕಲಿಂಗದ್ದು ಎಂಟ್ರಿ ಫೀಸ್. ಅದರಲ್ಲೂ 100 ಮತ್ತು 200ದ್ದು ಇದೆ. ಅದು ಸ್ವಲ್ಪ ಬೇಗ ಹೋಗ್ಬೋದು.
ಸ್ಪೆಷಲ್ ಮುಂದೆ ಲೈನ್ ಎದುರು ಬಿಡಿಸಿ
ಸ್ಪೆಷಲ್ ಎಂಟ್ರಿ ಸ್ವಲ್ಪ ಮುಂದೆಯಿಂದ ನೋಡ್ಬೋದು. ಬಟ್ ನಮಗೂ ಹತ್ರದಿಂದನೇ ನೋಡಲಿಕ್ಕೆ ಸಿಕ್ತು. ಸೊ ಬಟ್ ರಶ್ ಇರಲಿಲ್ಲ. ನಂಗೆ ಅದೇ ಒಂದು ಟೆನ್ಷನ್ ಇತ್ತು, ರಶ್ ಇರ್ತದೆ, ರಶ್ ಇರ್ತದೆ ಅಂತ ನೋಡಿ, ಇನ್ಸ್ಟಾ ರೀಲ್ಸಲ್ಲೆಲ್ಲ ನೋಡಿ. ಬಟ್ ರಶ್ ಇರಲಿಲ್ಲ, ತುಂಬ ಆರಾಮವಾಗಿ ಆಯಿತು. ಆ್ಯಂಡ್ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ about dress code. Dress code ಏನಂದರೆ ಏನಿಲ್ಲ, ಅದೊಂದು ಫಸ್ಟ್ ಮಾಡಬೇಕು. ಯಾಕೆಂದರೆ ಕೆಲವರು ನೈಟ್ ಡ್ರೆಸ್ಸಲ್ಲೂ ಬಂದಿದ್ದರು ನೋಡ್ಬೇಕು, ಶಾರ್ಟ್ಸ್ ಹಾಕಿಕೊಂಡು ಬಾಯ್ಸ್, ನೈಟ್ ಡ್ರೆಸ್ಸಲ್ಲಿ ಗರ್ಲ್ಸ್.
ಚಡ್ಡಿ.
ತುಂಬ ಬೇಜಾರಾಗ್ತಿತ್ತು ನೋಡಬೇಕಾದ್ರೆ, because ನಾವೊಂದು ದೇವರಿಗೆ ರೆಸ್ಪೆಕ್ಟ್ ಕೊಟ್ಟು ಬರಬೇಕು. ಸೊ ಡ್ರೆಸ್ ಕೋಡನ್ನು ನೋಡಿ ನಿಜವಾಗ್ಲೂ ಬೇಜಾರಾಯಿತು. ಸೊ ಅದೊಂದು ಎಲ್ಲರೂ ಮಾಡಬೇಕು, ಅಟ್ಲೀಸ್ಟ್ ಒಂದು ಡೀಸೆಂಟ್ ಡ್ರೆಸ್ ಹಾಕಿಕೊಂಡಾದರೂ ಬರುವಂತೆ ಮಾಡಬೇಕು. ಸೊ ಇಲ್ಲಿ ಟೆಂಪಲಲ್ಲಿ ಪ್ರಸಾದ ಎಲ್ಲ ಈಗ ಸಿಗಲ್ಲ, ಯಾಕೆಂದರೆ ಈಗ ಬೆಳಗ್ಗೆ ಅಲ್ವಾ, ಮತ್ತೆ ಲೇಟಾಗಿ ಸ್ಟಾರ್ಟ್ ಆಗ್ತದೆ. ಅದರ ಇನ್ಫಾರ್ಮೇಷನ್ ಒಂದು ಗೊತ್ತಿಲ್ಲ, ಪ್ರಸಾದ ಎಲ್ಲ ಯಾವಾಗ ಸಿಗ್ತದೆ ಅಂತ. ತೀರ್ಥ ಪ್ರಸಾದ ಮತ್ತು ಲಡ್ಡು ಪ್ರಸಾದ ಎಲ್ಲ ಇತ್ತು, ಅಲ್ಲಿ ಬೋರ್ಡಲ್ಲೇ ಹಾಕಿತ್ತು. ಎಸ್ ಗೈಸ್, ನಾವು ದರ್ಶನ ಎಲ್ಲ ಮುಗಿಸಿ ಆಗ ಹೇಳಿದ ಹಾಗೆ ಈಗ ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡಿ ಬಂದ್ವಿ. ನಮಗೆ ನೆಕ್ಸ್ಟ್ ಡೆಸ್ಟಿನೇಷನ್ ಇರೋದು ಮಧುರೈಗೆ. ಬಟ್ ಮಧುರೈಗೆ ಈಗಲೇ ಹೊರಡ್ಬೋದಿತ್ತು. ಆಗ ಹೇಳಿದಾಗೆ ನನ್ನ ಹಸ್ಬೆಂಡ್ ಒಂದು ಕೆಲಸ ಮಾಡಿದಾನಲ್ಲ, ತೀರ್ಥ ಅಲ್ಲೇ ಬಿಟ್ಟು ಬಂದು. ಸೊ ಈಗ ಅವರದ್ದು ಶಾಪ್ ಓಪನ್ ಆಗೋದು 9 ಅಂತ ನಿನ್ನೆ ಹೇಳಿದರು. ಅದಕ್ಕೋಸ್ಕರ 9 ತನಕ ವೆಯ್ಟ್ ಮಾಡಿ ಮತ್ತೆ ಹೋಗಬೇಕು. ಸೊ 9 ತನಕ ಮಲಗುವ ಪ್ಲ್ಯಾನಲ್ಲಿದ್ದೇವೆ. ಈಗ ಆದದ್ದು ಎಷ್ಟು ಗಂಟೆ ಅಂದರೆ, ಎಷ್ಟು ಗಂಟೆ ಆದದ್ದು?
5 ಗಂಟೆ 40, 5:30.
ಈಗ 5, ಹಾಂ, 5:40 ಆಯಿತು. ಸೊ ಒಂದು 9 ಗಂಟೆ ತನಕ ಮಲಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ನಾನು ಸಾರಿ ಹಾಕಿದ್ದೆಲ್ಲ ಸಲ್ವಾರ್ ಹಾಕಿ ಮತ್ತು ಮಧುರೈ ಬಸ್ ಹಿಡ್ಕೊಂಡು ಹೋಗ್ಬೇಕು. ರಾಮೇಶ್ವರ ಬಸ್ ಸ್ಟ್ಯಾಂಡಿಂದ ಮದುರೈಗೆ ಡೈರೆಕ್ಟ್ ಬಸ್ ಎಷ್ಟೊತ್ತಿಗೆ ಸಹ ಇದೆ ಅಂತ ಹೇಳಿದರು.
5 ಓ ಕ್ಲಾಕ್.
5 ಓ ಕ್ಲಾಕ್ ಬೆಳಗ್ಗೆ ಸ್ಟಾರ್ಟ್ ಆಗ್ತದಂತೆ. ಸೊ ಎಷ್ಟೊತ್ತಿಗೆ ಸಹ ಉಂಟು ಅಂತ ಹೇಳಿದರು. ಸೊ ಹಾಗೆ ಹುಡುಕಿಕೊಂಡು ಹೋಗ್ಬೇಕು. ಅಲ್ಲಿ ಇಲ್ಲಿಂದ ಅಲ್ಲಿ ತನಕ ಆಟೋದಲ್ಲಿ ಹೋಗ್ಬೇಕು. ಈ ಆಟೋದವ್ರು ಎಷ್ಟು ಚಾರ್ಜ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಅದೊಂದು ಚೆಕ್ ಮಾಡಿ ಮತ್ತೆ ಹೋಗಬೇಕು. ಸೊ ನಾನು ಹೊರಡಿ ಸ್ವಲ್ಪ ಪ್ಯಾಕಿಂಗ್ ಇದೆ, ಹಾಗೆ ಹಾಗೆ ಇಟ್ಟಿದ್ದೇನೆ. ಸೊ ಅದೆಲ್ಲ ಆಗಿ ಮತ್ತೆ ಸಿಗ್ತೇನೆ. Yes guys, welcome back. So ಆಗಲೇ welcome ಹೇಳಿದ್ದೇನೆ. ಈಗ ನಾವು ಸ್ವಲ್ಪ ಹೊತ್ತೊಂದು 2, 2.5 ಗಂಟೆ ಮಲಗಿದ್ದೇವೆ. ಈಗ ರೂಮ್ ಚೆಕ್ಔಟ್ ಆಗಿ.
2.5 ಗಂಟೆ ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತು.
4 hours, 3-4 hours.
3-4 hours ಮಲಗಿ ಒಳ್ಳೆ ನಿದ್ದೆ ಬಂತು. ಈಗ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಈಗ ಹೊರಟದ್ದು ನಾವು ಮಧುರೈಗೆ. ಅದಕ್ಕಿಂತ ಮುಂಚೆ ಹಾಗೆ ಹೇಳಿದಾಗೆ ಅಲ್ಲಿ ತೀರ್ಥ ಇದು ಸಿಗ್ತದಂತ ನೋಡಬೇಕು. So hoping for the best. ನಾನು ಅಪ್ಡೇಟ್ ಕೊಡ್ತೇನೆ ತೀರ್ಥದ್ದು ಬಾಟಲ್ ಸಿಕ್ಕಿತಾ ಇಲ್ವಾ ಅಂತ. ಅದು 9 ಗಂಟೆಗೆ ಓಪನ್ ಅಂತ ಹೇಳಿದ್ರು. 9 ಗಂಟೆ ಆಯ್ತು. ಈಗ ನಾವೊಂದು ದೋಸೆ ತಿನ್ನುವ ಅಂತ ಬಂದಿದ್ದೇವೆ. ಸೊ ದೋಸೆ ತಿಂದು ಹೋಗ್ತೇವೆ. ಎಸ್ ಗಾಯ್ಸ್, ರಿಗಾರ್ಡಿಂಗ್ ತೀರ್ಥ ಅಪ್ಡೇಟ್, ಆ ಶಾಪಿಗೆ ಹೋದ್ವಿ. ಬಟ್ ಅವರು ಹೇಳಿದರು, ಅವರು ಮೆನ್ಷನ್ ಮಾಡಿ ಹೇಳಿದರು, ಬ್ಲೂ ಕ್ಯಾಪ್ ಅಲ್ಲ, ಅದನ್ನು ನಾನು ಡಸ್ಟ್ಬಿನ್ಗೆ ಹಾಕಿದ್ದೇನೆ ಅಂತ. Because every 6 O clock ಅವರದ್ದು ಸ್ಟಾಪ್ ಮಾಡ್ತಾರೆ, ಕ್ಲೋಸ್ ಮಾಡ್ತಾರೆ ಶಾಪ್. ಸೊ ಆವಾಗ ಎಲ್ಲ ಏನೆಲ್ಲ ಥಿಂಗ್ಸ್ ಇದೆ ಡಸ್ಟ್ಬಿನ್ಗೆ ಹಾಕಿ ಅದು ಬಿಸಾಡಿ ಹೋಯ್ತು ಅಂತ ಹೇಳಿ ತುಂಬ ಅಂದರೆ ತುಂಬ ಬೇಜಾರಾಯಿತು. ಬಟ್
ಸೈಡಲ್ಲಿ ಎತ್ತಿಟ್ಟಿದ್ರು, ಕ್ಲೀನಿಂಗ್ ಅವರು ಕ್ಲೀನ್ ಮಾಡಿ ಆಗಿರ್ಬೇಕು.
ಓ, ಅಂಚನ. ಸೊ ಸೈಡಲ್ಲಿ ಅದು ಕ್ಲೀನ್ ಮಾಡಬೇಕಾದ್ರೆ ಎಲ್ಲ ಕ್ಲೀನ್ ಮಾಡ್ತಾರೆ ಅಲ್ಲಿ. ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಹೋಯ್ತಂತೆ. ಸೊ ನಮ್ಮ ಬ್ಯಾಡ್ ಲಕ್. ಆ್ಯಂಡ್ ಇನ್ನೊಂದು ಅದರಲ್ಲಿ ಗುಡ್ ಲಕ್ ಏನಂದರೆ, ಆ್ಯಂಡ್ ಗುಡ್ ಲಕ್ ಏನಂದರೆ, ಅವರು ಹೇಳಿದರು ಈಚೆ ಸೈಡಿಂದ ಬಿಡುವುದಿಲ್ಲ, ಅದು ತೀರ್ಥ ಇರುವುದು, ಎಗೇನ್ ದರ್ಶನ ಮಾಡಬೇಕು ಆ್ಯಂಡ್ ಕೌಂಟರಿಗೆ ಹೋಗಿ ತೀರ್ಥ ಸಿಗ್ತದೆ ಟೆಂಪಲಿನ ಒಳಗೆ. ಬಟ್ ಎಗೇನ್ ತುಂಬ ಲೇಟ್ ಆಗುತ್ತೆ, ಕ್ಯೂ ಇತ್ತು. ಸೊ ಅದಕ್ಕೆ ನಾವು ಥಿಂಕ್ ಮಾಡ್ತಾ ಹೋಗ್ತಾ ಇದ್ವಿ. ಡಿಸೈಡ್ ಮಾಡಿದ್ವಿ ಇನ್ನೊಂದು ಸರ್ತಿ ಧನುಷನ್ನು ಕಳಿಸಿದ್ವಿ. ಯಾಕೆಂದರೆ ನಾವು ಚೆಕ್ ಔಟ್ ಮಾಡಿ ಬಂದಿದ್ದಲ್ಲ, ಲಗೇಜ್ ಎಲ್ಲ ಇತ್ತು. ಸೊ ನಾವೇನು ಏನು ಅನಿಸಿದ್ವಿ, ಡಿಸೈಡ್ ಮಾಡಿದ್ವಿ ಅಂದರೆ ಧನುಷ್ ಒಮ್ಮೆ ಹೋಗಿ ದರ್ಶನ ಮಾಡಿ ಅಗೇನ್ ತೀರ್ಥ ತಗೊಂಡು ಬರೋದುಂಟು. ಬಟ್ ಇಲ್ಲಿ ಯಾವ ಶಾಪಲ್ಲೂ ತೀರ್ಥ ಇಡಲಿಲ್ಲ. ಬಟ್ ಒಂದು ಶಾಪಲ್ಲೂ ನಂಗೆ ಜಸ್ಟ್ ಈಗ ನೋಡಬೇಕಾದ್ರೆ ತೀರ್ಥ ಸಿಕ್ಕಿತ್ತು. ಸೊ ಫೈನಲಿ ತೀರ್ಥ ಸಿಕ್ಕಿತ್ತು, ನಂಗೆ ಅದೇ ಒಂದು ಖುಷಿ. ಗೊತ್ತಿಲ್ಲ ದೇವರು ಯಾಕೆ ಹೀಗೆ ಪರೀಕ್ಷೆ ಮಾಡಿದ್ರು ಅಂತ, but finally ended up happily. So finally ನಮ್ಮ ಕೈಯಲ್ಲಿ ತೀರ್ಥ ಇದೆ. ಸೊ ಇವತ್ತು ಖುಷಿಯಿಂದ ರಾಮೇಶ್ವರಂ ಟು ಈಗ ಮಧುರೈ ಹೋಗ್ತಾ ಇದ್ದೇವೆ. ಎಸ್, ನಾವು ಬಸ್ಸಲ್ಲಿ ಕೂತು ಅವ.
Madurai, Madurai, Madurai Mattuthavani.
Yes guys, ನಾವು ಮಧುರೈ ರೀಚ್ ಆದ್ವಿ. ಸೊ ನಾವು ರಾಮೇಶ್ವರಂನಿಂದ, ರಾಮೇಶ್ವರಂ ಟೆಂಪಲಿಂದ ಆಟೋದಲ್ಲಿ ಬಂದ್ವಿ ರಾಮೇಶ್ವರಂ ಬಸ್ ಸ್ಟ್ಯಾಂಡಿಗೆ. ಸೊ ಅಲ್ಲಿ 200 ರುಪೀಸ್ ತಗೊಂಡ್ರು ಆಟೋಗೆ 2 ಕಿಲೋಮೀಟರ್ಗೆ. ಅಲ್ಲಿಂದ ನಾವು ಬಂದ್ವಿ. 3.5 ಜರ್ನಿ ಇತ್ತು ರಾಮೇಶ್ವರಂ ಬಸ್ ಸ್ಟ್ಯಾಂಡಿಂದ ಮಧುರೈ ಬಸ್ ಸ್ಟ್ಯಾಂಡಿಗೆ. ಈಗ ನಮಗೆ ಆಲ್ರೆಡಿ 2 ಓ ಕ್ಲಾಕ್ ಆಗ್ತಾ ಬಂತು. ಊಟ ಮಾಡೋದಾ ಅಥವಾ ಟೆಂಪಲ್ ಎಲ್ಲ ಕ್ಲೋಸ್ ಆಗಿದೆ. ಸೊ ಎಲ್ಲ ಓಪನ್ ಆಗೋದು 4 ಓ ಕ್ಲಾಕಿಗೆ. ಸೊ ನಾವು ಇಲ್ಲಿ ಪುಣ್ಯಕ್ಕೆ ಉಬೇರ್ ಅಟೋಸ್ ಎಲ್ಲ ಅವೈಲೇಬಲ್ ಇದೆ. ಬಟ್ ಈಗ ಒಂದು ಅಕ್ಸೆಪ್ಟ್ ಮಾಡಿದರು. ಅಕ್ಸೆಪ್ಟ್ ಮಾಡಿ ಹೇಳಿದರು 50 ರುಪೀಸ್ ಎಕ್ಸ್ಟ್ರಾ ಅಂತ. ಅದರಲ್ಲಿ ಆಲ್ರೆಡಿ ಬಂದ ಇದಕ್ಕಿಂತ ಎಕ್ಸ್ಟ್ರಾ ಕೊಡಬೇಕು. ಸೊ ಇನ್ನೊಂದು ಅಕ್ಸೆಪ್ಟ್ ಮಾಡ್ತಾರಂತ ನೋಡಬೇಕು. ಸೊ ಹಾಗೆಲ್ಲ ಮಾಡ್ತಾರೆ ಇಲ್ಲಿ. ಸೊ ಬರೀ ಆಟೋಕ್ಕೆ ಕೇಳುವಾಗ ಹೇಳಿದ್ರು ಅವರು 200, 250 ಎಲ್ಲ ಹೇಳ್ತಾ ಇದ್ದಾರೆ. ಉಬೇರಿಗೆ, ಉಬೇರ್ ಆಟೋದಲ್ಲಿ 124 ತೋರಿಸ್ತಿತ್ತು, ಪ್ಲಸ್ 50 ಹೇಳ್ತಾ ಇದ್ದಾರೆ. ನಿಯರ್ ಬೈ ಇದೆ ಇಲ್ಲಿ. ಸೊ ನೋಡ್ಬೇಕು ಏನು ಮಾಡೋದು ಅಂತ ನೋಡ್ತಾ ಇದ್ದಾನೆ. ಸೊ ಒಂದು ಆಟೋ ಸಿಕ್ತು. ನಾವು ಉಬೇರ್ ಆ್ಯಪಲ್ಲಿ ಬುಕ್ ಮಾಡಿದ್ದು. ಸೊ ಅವರು ಎಲ್ಲರೂ 20, 30 ಜಾಸ್ತಿ ಕೇಳ್ತಾರೆ. ಸೊ ಇವರು ಕೇಳಿದರು, ಓಕೆ ಅಂತ ಹೇಳಿ ಬುಕ್ ಮಾಡಿ ಹೋಗ್ತಾ ಇದ್ದೇವೆ. ಈಗ ಫಸ್ಟ್ ನಾವು ಹೋಗ್ತಾ ಇರೋದು ಪ್ಯಾಲೇಸ್ಗೆ. ಆಯಿತು, ಪ್ಯಾಲೇಸ್ ನಾನು ಕೆಳಗೆ ಹಾಕ್ತೇನೆ ಯಾವ ಪ್ಯಾಲೇಸ್ ಅಂತ. ಅದಕ್ಕೆ ಎಂಟ್ರಿ ಫೀಸ್ ಇರಬೇಕು. ಸೊ ನಮ್ಮದು ಲಗೇಜ್ ಇದೆ, ಲಗೇಜನ್ನು ಇಡಬೇಕಲ್ಲಿ. ಸೊ ಅದರ ಡೀಟೇಲ್ಸ್ ನಾನು ಹೋದ ಮೇಲೆ ಕೊಡ್ತೇನೆ. ಎಸ್ ಗೈಸ್, ನಾವು ಪ್ಯಾಲೇಸ್ಗೆ ಬಂದಿದ್ದೇವೆ. ಸೊ ಪ್ಯಾಲೇಸ್ ಅಂತೂ ಬ್ಯೂಟಿಫುಲ್ ಆಗಿದೆ ನೋಡಿ. ತುಂಬ ಬ್ಯೂಟಿಫುಲ್ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಇದರ ರೀಲ್ಸ್ ನಾನು ಇನ್ಸ್ಟಾಗ್ರಾಮಲ್ಲೇ ಹಾಕಿದ್ದೇನೆ. ಸೊ ಇನ್ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದಿಲ್ಲ, ಫಾಲೋ ಮಾಡಿ, ರೀಲ್ಸ್ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ಬೋದು. ಅಥವಾ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲೂ ಹಾಕಿದ್ದೇನೆ. ಇನ್ಯಾರು ಚೆಕ್ ಮಾಡಲಿಲ್ಲ, check, please do check. And ನಿಮಗೆ ಒಂದು ಗ್ಲಿಮ್ಸ್ ಹಾಗೆ ತೋರಿಸ್ತೇನೆ ಪ್ಯಾಲೇಸ್. ನನ್ನ ಹಸ್ಬೆಂಡ್ ನೋಡಿ ಲಗೇಜ್ ಇಟ್ಕೊಂಡೇ ಬರ್ತಾ ಇದ್ದಾನೆ. ಯಾಕೆಂದರೆ ಅಲ್ಲಿ ಲಾಕರಲ್ಲಿ ಲಗೇಜ್ ಇಡಲಿಕ್ಕಿಲ್ಲ ಅಂದರೆ ಲಾಕರ್ ಇಲ್ಲ ಈಗ ಸದ್ಯಕ್ಕೆ. ಬ್ಯೂಟಿಫುಲ್ ಆಗಿದೆ.
ಒಂದು.
ಸೊ ನಾವು ಪ್ಯಾಲೇಸ್ ಎಲ್ಲ ನೋಡಿ ಮುಗಿಸಿ ಈಗ ಎಲ್ಲಿಗೆ ಹೋಗ್ತಿದ್ದೇವೆ?
ಜಿಗರ್ ತಂಡ.
So the famous Madurai drink Jigarthanda taste ಮಾಡ್ಲಿಕ್ಕೆ ಹೋಗ್ತಿದ್ದೇವೆ.
drink.
ನಾವು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಟೇಸ್ಟ್ ಮಾಡಿದ್ವಿ. ಸೊ ಇಲ್ಲೇ ಪ್ರಾಪರಲ್ಲಿ ಟೇಸ್ಟ್ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ. ಇನ್ನೊಂದು 200, 150 ಮೀಟರ್ ಏನೋ ಇಲ್ಲೇ ಹತ್ತಿರದಲ್ಲಿದೆ. ಸೊ ಅಲ್ಲಿಗೆ ಹೋಗಿ ಊಟ ಮಾಡಬೇಕು. ಆಲ್ಮೋಸ್ಟ್ 3 ಓ ಕ್ಲಾಕ್ ಆಗಿದೆ. ಊಟ ಮಾಡಿ ನಂತರ, ಸೊ ಊಟ ಮಾಡಿ ನೆಕ್ಸ್ಟ್ ಮೀನಾಕ್ಷಿ ಅಮ್ಮನ ಟೆಂಪಲಿಗೆ ಹೋಗಬೇಕು. ಯಾಕೆಂದರೆ ಅದು 4 ಓ ಕ್ಲಾಕಿಗೆ ಓಪನ್. ಎಷ್ಟು ಬೇಗ ಅಷ್ಟು, ಎಷ್ಟು ಆಗ್ತದೆ ಅಷ್ಟು ಬೇಗ ಹೋದರೆ ದರ್ಶನ ಸ್ವಲ್ಪ ಬೇಗ ಆಗ್ಬೋದು. ಇವತ್ತು ನಾವು ಬ್ಯಾಂಗ್ಳೂರು ಹೊರಡುವ ಪ್ಲ್ಯಾನಲ್ಲಿ ಇದ್ದೇವೆ. ಸೊ ನೋಡ್ಬೇಕು ಏನಾಗ್ತದೆ, ಎಷ್ಟೊತ್ತಿಗೆಲ್ಲ ದರ್ಶನ ಎಲ್ಲ ಮುಗೀತದೆ ಅಂತ. ಇನ್ನೂ ಬಸ್ ಬುಕ್ ಮಾಡಲಿಲ್ಲ. ಸೊ let's, ಈಗ ಸದ್ಯಕ್ಕೆ ಜಿಗರ್ ತಂಡ ಕುಡಿದು, ಜಿಗರ್ ತಂಡ ಕುಡಿಲಿಕ್ಕೆ ಹೋಗ್ತಿದ್ದೇವೆ. ಸೊ ತೋರಿಸ್ತೇನೆ. ನಾವೀಗ ಲಂಚ್ಗೆ ಅಂತ ಬಂದ್ವಿ. ನಾನು ಮೀಲ್ಸ್ ಹೇಳಿದ್ದೇನೆ, ನನ್ನ ಹಸ್ಬೆಂಡ್ ಪರೋಟ. ಹೇಗಿದೆ ಪರೋಟ?
ಬಿಸಿ ಇರಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಬಿಸಿ ಇಲ್ಲ.
ಇವನು ಮೊನ್ನೆಯಿಂದ ಒಂದು ಎಷ್ಟು ಪರೋಟ ತಿಂದ ಅಂತ ಇಲ್ಲ, ಅದೇ ಕೆಲಸ ಇವನಿಗೆ ಪರೋಟ ತಿನ್ನುದು. ನಮ್ಗಿಂತ ದೊಡ್ಡ ಎಲೆ, ಅಷ್ಟು ದೊಡ್ಡ ಎಲೆ. ನನ್ನ ಹಸ್ಬೆಂಡ್ ಜಿಗರ್ ತಂಡ ತರ್ತಾ ಇದ್ದಾನೆ. ಜಿಗರ್ ತಂಡ. ನಾನು ಜಿಗರ್ ತಂಡ ಹೇಗಿತ್ತು?
Jigarthanda was good, mild sweet.
What Great.
Mild sweet ಆಗಿ ಚೆನ್ನಾಗಿತ್ತು.
Must try actually.
Must try, but bit costly, but okay.
Cost ಅಂದ್ರೆ ದೊಡ್ಡಕ್ಕೆ 100, ಮಿನಿ ಜಿಗರ್ ತಂಡ ಸಿಗ್ತದೆ, ಅದಕ್ಕೆ 50. ಬಟ್ ವರ್ತ್ ಅಂತ ಆಯಿತು, ಯಾಕೆಂದರೆ ಅದೊಂದು ಸ್ವಲ್ಪ ಹೈಪ್ ಇದೆ, ಬಟ್ ಮಸ್ಟ್ ಟ್ರೈ ಆ್ಯಕ್ಚುಲಿ.
ಕಡಿಮೆ ಇದೆ.
ಬ್ಯಾಂಗ್ಳೂರಲ್ಲಿ ಕೆಲವು ಕಡೆ ಸಿಗುತ್ತೆ, ಹೀಗೆ ಟೇಸ್ಟ್ ಇದೆಯಾ ಅಂತ ಗೊತ್ತಿಲ್ಲ. ನಾವು ಒಂದ್ಸರ್ತಿ ಏನೋ ಟ್ರೈ ಮಾಡಿದ್ವಿ, ಬಟ್ ಇದು ಟೇಸ್ಟ್ ಅಂತೂ ಮೈಲ್ಡ್ ಸ್ವೀಟ್ ಆಗಿ ಸಖತ್ತಾಗಿತ್ತು. ಹಲೋ ಗೈಸ್, ಸೊ ನಮ್ಮದು ಮೀನಾಕ್ಷಿ ಅಮ್ಮನ ದರ್ಶನ ಆಯಿತು. ಅದರದ್ದು ಫುಲ್ ಸ್ಟೋರಿ ಇದೆ. ತುಂಬ ಅಂದರೆ ತುಂಬ ಸುಸ್ತಾಯಿತು. ಯಾಕೆಂದರೆ ಅಲ್ಲಿ ಫೋರ್ ಗೇಟ್ಸ್ ಇದೆ. ನಾವು ಫಸ್ಟಿಗೆ ನಾರ್ತ್ ಗೇಟಿಗೆ ಹೋದ್ವಿ. ಅಲ್ಲಿ ಇಷ್ಟು ರಶ್ ಇತ್ತಂದರೆ ಅಲ್ಲಿ ಲಾಕರ್ಗೆ ಸಪ್ರೇಟ್ ಬಿಡ್ತಾ ಇರಲಿಲ್ಲ, ಲೈನಲ್ಲೇ ಹೋಗಬೇಕು ಅಂತ ಹೇಳಿದರು. ನಮಗಾಯಿತು, ಇಲ್ಲಿ ನಿಂತರೆ ನಮಗೆ ಬೇರೆ ಟೆಂಪಲ್ ಕವರ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ 4 ಓ ಕ್ಲಾಕ್ ಅಲ್ಲೇ ಆಗಿತ್ತು. ಸೊ ನಾವೇನು ಮಾಡಿದ್ವಿ, ಬೇರೆ ಟೆಂಪಲ್ ಕವರ್ ಮಾಡಿ, ಅದಷ್ಟು ರಶ್ ಇರುವುದಿಲ್ಲ. ಇವತ್ತು ಶುಕ್ರವಾರ ಬೇರೆ. ಸೊ ಮೀನಾಕ್ಷಿ ಅಮ್ಮನ ರಶ್ ಇದ್ದೆ. ಸೊ ನಾವು ಬೇರೆ ಟೆಂಪಲ್ ಕವರ್ ಮಾಡಿ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿ ಬರಬೇಕಾದ್ರೆ ಸೌತ್ ಗೇಟಲ್ಲಿ ಫ್ರೀ ಇತ್ತು, ಅಷ್ಟು ರಶ್ ಇರಲಿಲ್ಲ. ಸೊ ನಮಗೆ ಖುಷಿ ಆಯಿತು. ಆ್ಯಂಡ್ ಇನ್ನೊಂದು ಮೇಯ್ನ್ಲಿ ಏನಂದರೆ ಅಲ್ಲಿ ಎಂಟ್ರಿ ಟಿಕೆಟ್ ಇದೆ, ಫ್ರೀ ದರ್ಶನ ಇದೆ, 100 ರುಪೀಸ್ ಟಿಕೆಟ್ ಇದೆ, 50 ರುಪೀಸ್ ಟಿಕೆಟ್ ಇದೆ. 100 ರುಪೀಸ್ ಇದೆ, ಸಜೆಸ್ಟ್ ಮಾಡ್ತೇನೆ. ನಾವು ಅದೇ ತಗೊಂಡದ್ದು, ಯಾಕೆಂದರೆ ಅಲ್ಲಿ Shiva temple ಮತ್ತು ಅಮ್ಮನ್ ಟೆಂಪಲ್. ಶಿವ ಅಂದರೆ ಅಲ್ಲಿ ಸ್ವಾಮಿ ಟೆಂಪಲ್ ಅಂತ ಇದೆ, ಸ್ವಾಮಿ ಸ್ವಾಮಿ ಟೆಂಪಲ್ ಅಂತ. ಆ್ಯಂಡ್ ಮೀನಾಕ್ಷಿ ಅಮ್ಮನ್ ಟೆಂಪಲ್, ಅದೆರಡಕ್ಕೂ ಸ್ಪೆಷಲ್ ಟಿಕೆಟ್. ಅದು ಸ್ವಲ್ಪ ಮುಂದೆ ಹೋಗಲಿಕ್ಕೆ. ಫ್ರೀ ದರ್ಶನಲ್ಲಿ ತುಂಬ ಕ್ಯೂ ಇತ್ತು. ಸೊ ನಾವು ಅದು ಚೂಸ್ ಮಾಡಿ. ಆ್ಯಂಡ್ ಯಾವುದೇ ಯಾವುದೇ ಎಲೆಕ್ಟ್ರಾನಿಕ್ ಐಟಮ್ಸ್ ಅಲೌಡ್ ಇಲ್ಲ, ಲೈಕ್ ಇಯರ್ಫೋನ್ಸ್, ಚಾರ್ಜರ್, ಮೊಬೈಲ್, ಅದನ್ನೊಂದು separate counter. Watch, smart watches allowed ಇಲ್ಲ. ಆ್ಯಂಡ್ ಡ್ರೆಸ್ ಕೋಡ್ ಇಲ್ಲ, ಬಟ್ ಕೂದಲು ಬಿಟ್ಕೊಂಡು ಹೋಗಲಿಕ್ಕಿಲ್ಲ ಗರ್ಲ್ಸಿಗೆ, ಹಾಗೆಲ್ಲ ರೂಲ್ಸ್ ಇದೆ. ಸೊ ಅದು ಮೂರು ಕೌಂಟರ್ ಒಟ್ಟಿಗೆ ಇದೆ. ಒಂದು ಯಾವುದಂದರೆ ಬ್ಯಾಗ್ ಇಡ್ಬೋದು, ಬ್ಯಾಗನ್ನು ಸಪ್ರೇಟ್ ಇಲ್ಲ. ಲಿಪ್ಸ್ಟಿಕ್ ಅದು ಯಾವುದು ಅಲೌಡ್ ಇಲ್ಲ. ಇನ್ನೊಂದು ಚಪ್ಪಲ್, ಇನ್ನೊಂದು ಚಾರ್ಜರ್. ಸೊ ಅದು ಸಪ್ರೇಟ್ ಸಪ್ರೇಟ್ 20, 10 ರುಪೀಸ್ ಎಲ್ಲ ಹೇಳ್ತಾರೆ. ಯಾಕೆಂದರೆ depends on your charger and item, sorry, depends on your items, like ಎಷ್ಟು ಬ್ಯಾಗ್ ಇದೆ, ಎಷ್ಟು ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ, ಅದರ ಬೇಸಿಸಲ್ಲಿ 10-20 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಅಲ್ಲಿಂದ ಕ್ಯೂ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 1.5 hours move ಆಗೋದು ನಿಂತ್ಕೊಳ್ಳೋದು, ಮೂವ್ ಆಗೋದು ನಿಂತ್ಕೊಳ್ಳೋದು, ಆಲ್ಮೋಸ್ಟ್ 2 ಅವರ್ಸ್ ಆಯ್ತು ಅಲ್ಲಿಗೆ. ಸಾಕು ಸಾಕಾಗಿ ಹೋಯಿತು. ಆ್ಯಂಡ್ ಇನ್ನೊಂದೇನೆಂದರೆ, ಅದು ಮೀನಾಕ್ಷಿ ಅಮ್ಮನ ದರ್ಶನ ತುಂಬ ಚೆನ್ನಾಗಿ ಆಯಿತು. ಆ್ಯಂಡ್ ನೆಕ್ಸ್ಟ್ ಸ್ವಾಮಿ ಟೆಂಪಲ್, ಅಂದರೆ ಶಿವ ಟೆಂಪಲ್, ಅದು ಅಲ್ಲೇ ಹತ್ತಿರ. ಹತ್ರ ಅಂದರೆ ಅದರ ಒಳಗಡೆ ಇರೋದು. ಸೊ ಅಲ್ಲಿ ಅಂದರೆ ಕೆಲವರು ಪೂಜೆ ಮಾಡಿಸಲಿಕ್ಕೆ ಬರ್ತಾರೆ. ಅವರದ್ದು ಪೂಜೆ ಆಗಿ ನಾವು ನಿಂತವ್ರು ನಿಂತೇ ಬಾಕಿ, ಅಷ್ಟು ಸುಸ್ತಾಗಿ ಹೋಯಿತು. ಅವ್ರದ್ದು ಪೂಜೆ ಎಲ್ಲ ಆಗಿ ಹೋಗ್ಬೇಕಂದ್ರೆ ಅವ್ರದ್ದು ಇನ್ನೂ ಸ್ಪೆಷಲ್ ದರ್ಶನ ಇರ್ಬೋದು, ಅದೆಲ್ಲ ಕೌಂಟರಲ್ಲಿ ಹಾಕಿರಲಿಲ್ಲ.
ಮಿಡಲ್ ಜನ ಬರೋದಿತ್ತು, ಮಿಡಲ್ ಮಿಡಲ್ ಜನ.
ಆ್ಯಂಡ್ ಮಿಡಲಲ್ಲಿ ಸೇರಿಕೊಂಡು ತುಂಬ ಅಂದರೆ ತುಂಬ ಒಂಥರ ಆಯಿತು. ಯಾಕಂದರೆ ಸುಸ್ತಾಗಿತ್ತು. ಫಸ್ಟ್ ಆಫ್ ಆಲ್ ಎಲ್ರಿಗೂ ಫ್ರಸ್ಟ್ರೇಟೆಡ್ ಫೀಲ್ ಆಗ್ತಿತ್ತು. ಫೈನಲಿ ದರ್ಶನ ಆಗಿ ಇನ್ನೊಂದು ಟೆಂಪಲ್, ಮುರುಗನ್ ಟೆಂಪಲ್. ಸೊ ಮೀನಾಕ್ಷಿ ಅಮ್ಮನ್ ಟೆಂಪಲಿಂದ ಮುರುಗನ್ ಟೆಂಪಲ್ ಆಲ್ಮೋಸ್ಟ್ ಒಂದು 7 ಕಿಲೋಮೀಟರ್. ನಾವು ಉಬೇರ್ ಆಟೋ ಮಾಡಿ ಬಂದ್ವಿ. ಸೊ ಅವರು 140 ತೋರಿಸ್ತಾ ಇತ್ತು, ಬಟ್ ಅವರು 200 ಕೊಡಿ ಅಂತ ಹೇಳಿದರು. ಸೊ ಅದು ಕೊಟ್ಟು ಈಗ ಬಂದ್ವಿ. ಬಟ್ ನಮ್ಮ ಲಕ್ ಎಷ್ಟು ಒಳ್ಳೇದಿತ್ತಂದರೆ, ಇವತ್ತಲ್ಲಿ ಜಾತ್ರೆ, ರಶ್ ರಶ್ ಇತ್ತು, ರಥ ಎಳಿತಾ ಇದ್ರು. ನಾನು ಅದು ಕ್ಲಿಪ್ಸ್ ನಿಮಗೆ ಈ ವಿಡಿಯೋ ನಂತರ ಹಾಕ್ತೇನೆ. ಆ ರಥದ್ದು ತುಂಬ ಅಂದರೆ ತುಂಬ ಒಳ್ಳೇದಿತ್ತು, ತುಂಬ ಬ್ಲೆಸ್ಡ್ ಫೀಲ್ ಆಯಿತು. ಸೊ ಈಗ ಒಂದು ಹೋಟೆಲ್ಗೆ ಬಂದ್ವಿ, ದೋಸೆ ತಗೊಳ್ತಾ ಇದ್ವಿ. ಸೊ ಇದು ನಮ್ಮ ಇವತ್ತಿನ ಡಿನ್ನರ್ the last. So ಅದೆಲ್ಲ ದರ್ಶನ ಮಾಡಿ ಈಗ ನಾವು ಡಿನ್ನರ್ಗೆ ಅಂತ ನಾವಿಬ್ಬರು ದೋಸೆ ತಗೊಂಡ್ವಿ, ಲೈಟ್ ಆಗಿರಲಿ ಅಂತ. ಈಗ ನಮಗೆ 9:15ಗೆ ಬಸ್, ಪೆರಿಯಾರ್ ದಾದ bus stand.
Periyar bus stand.
Periyar bus stand to direct Bangalore.